ಪ್ರದೇಶ Congress ಸಮಿತಿಯ ಆಶ್ರಯದಲ್ಲಿ ಅಖಿಲ ಭಾರತ Congress ಸಮಿತಿಯ ನಿರ್ದೇಶನ ಪ್ರಕಾರ ರಾಜ್ಯ ಮಟ್ಟದ Congress ಕಾರ್ಯಕರ್ತರ ಸಮಾವೇಶ ತಮಗೆ ಗೊತ್ತಿದ್ದ ಹಾಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆಯೋಜನೆ ಮಾಡಲಾಗಿದೆ. ಈ ಒಂದು ಕಾರ್ಯಕ್ರಮ ನಗರದ ಹೊರವಲಯವಾದಂಥ ಅಡ್ಯಾರು ಪ್ರದೇಶದಲ್ಲಿ ಸಹ್ಯಾದ್ರಿ ಕಾಲೇಜಿನ ಮುಂಭಾಗದಲ್ಲಿ ಹದಿನೇಳು ತಾರೀಕಿನ ದಿವಸ ಶನಿವಾರ ಈ ಕಾರ್ಯಕ್ರಮ ನಡೀಲಿಕ್ಕಿದೆ. ಕಾರ್ಯಕರ್ತರಲ್ಲಿ ಒಂದು ಹೊಸ ಹುಮ್ಮಸ್ಸು ಸೃಷ್ಟಿಯಾಗಿದೆ. Congress ಪಕ್ಷ ಈ ಜಿಲ್ಲೆಯಲ್ಲಿ ಒಂದು ಕಾಲದಲ್ಲಿ ಬಲಿಷ್ಠ ಪಕ್ಷವಾಗಿ ಹೊರಹೊಮ್ಮಿ ಒಂದು ಇತಿಹಾಸವನ್ನು ಸೃಷ್ಟಿಸತಕ್ಕಂಥ ಒಂದು ಜಿಲ್ಲೆ. ದೇಶದಲ್ಲಿ Congress ಸೋತಂಥ ಸಂದರ್ಭದಲ್ಲಿ ಕೂಡ ಮಂಗಳೂರು ಜನ Congress ನ ಜೊತೆ ನಿಂತಂಥವ್ರು. ಆದರೆ ಇವತ್ತು ಈ ಜಿಲ್ಲೆಯನ್ನು ಸಂಘ ಪರಿವಾರ ಮತೀಯವಾದಿಗಳ ಒಂದು ಲ್ಯಾಬೊರೇಟರಾಗಿ ಪರ್ತೆ ಪರಿವರ್ತನೆ ಮಾಡ್ತಕ್ಕಂಥ ಪ್ರಯತ್ನಗಳು ನಡೆದಿರ್ತಕ್ಕಂಥ ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ನಮಗೆ ಭವಿಷ್ಯತ್ತಿನ ದಿವಸಗಳಲ್ಲಿ ಈ ಜಿಲ್ಲೆಯಲ್ಲಿ ಮತ್ತೊಮ್ಮೆ Congress ಸು ಫಿನಿಕ್ಸ್ನಂತೆ ಹೊರಗೆ ಬರ್ತದೆ ಅಂತ ಹೇಳುವಂಥ ವಿಶ್ವಾಸ ನಮಗೆ ಖಂಡಿತ ಇದೆ. ನಮ್ಮ ಕಾರ್ಯಕರ್ತರು ಎಷ್ಟೇ ತೊಂದರೆಗಳು ಪಟ್ಟರೂ ಕೂಡ ಧೃತಿಗೆಡಲಿಲ್ಲ. ನಮ್ಮ ಜಿಲ್ಲೆಯ ಕಾರ್ಯಕರ್ತರ ವಿಶಿಷ್ಟತೆ ಏನು ಅಂತ ಹೇಳಿದ್ರೆ, ಸಂಘ ಪರಿವಾರದ ಜೊತೆ ನಿರಂತರವಾದ ಹೋರಾಟವನ್ನು ಮಾಡಿಕೊಂಡು, ಕೋರ್ಟು ಪೊಲೀಸ್ ಸ್ಟೇಷನ್ನ ಜೊತೆ ಹೋರಾಟ ಮಾಡಿಕೊಂಡು ಬಂದಂಥ ಒಂದು ಕಾರ್ಯಕರ್ತರು ನಮ್ಮ ಜಿಲ್ಲೆಯಲ್ಲಿ ಈಗಲೂ ಬಲಿಷ್ಠವಾಗಿದ್ದಾರೆ. ಈ ದಿಸೆಯಲ್ಲಿ ಬಹುಶಃ ಈ ಒಂದು ಸಮ್ಮೇಳನ ದೇಶಕ್ಕೆ ಒಂದು ಸಂದೇಶವನ್ನು ಕೊಡ್ತಕ್ಕಂಥ ಸಮ್ಮೇಳನ ನಾನಂತೂ ಭಾವಿಸಿದ್ದೇನೆ. Congress ಸರ್ಕಾರ ಯಾವಾಗ ಯಾವಾಗ ಅಧಿಕಾರಕ್ಕೆ ಬಂತು, ಎಲ್ಲ ಸಂದರ್ಭದಲ್ಲಿ ಬಡವರ ಕಾರ್ಯಕ್ರಮವನ್ನು ಯಥಾವತ್ತಾಗಿ ಜಾರಿ ಮಾಡಿರ್ತಕ್ಕಂಥದ್ದು ಒಂದು ಇತಿಹಾಸ. ಅದರಲ್ಲಿ ಪರಿಣಾಮಕಾರಿಯಾಗಿ ಅನುಷ್ಠಾನ ಆಗಿರ್ತಕ್ಕಂಥ ಜಿಲ್ಲೆ ದಕ್ಷಿಣ ಕನ್ನಡ ಜಿಲ್ಲೆ. ಶ್ರೀಮತಿ ಇಂದಿರಾ ಗಾಂಧಿ ಅವರ ಇಪ್ಪತ್ತಂಶದ ಆರ್ಥಿಕ ಕಾರ್ಯಕ್ರಮಗಳು ಯಥಾವತ್ತಾಗಿ ಅನುಷ್ಠಾನ ಆಗಿರ್ತಕ್ಕಂಥ ಜಿಲ್ಲೆ ಇದ್ರೆ ಇಡೀ ಕರ್ನಾಟಕದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳಿ ನನಗೆ ಹೆಮ್ಮೆ ಇದೆ. ಭೂಮಸೂದೆ ಕಾನೂನು ಕೆಲವು ಸಲ ಹೇಳ್ತಾರೆ, ಮತ್ತೆ ಮತ್ತೆ ಭೂಮಸೂದೆ ಕಾನೂನು ವಿಷಯ ಮಾತಾಡಬೇಕಾಗಿದೆ, ಇದು ಮಾತಾಡಬೇಕು. ಎಲ್ಲ ಬಂಡವಾಳಶಾಹಿ ವರ್ಗ, ಜಮೀನ್ದಾರಿ ವರ್ಗ ಅವರನ್ನು ಎದುರು ಹಾಕಿಕೊಂಡು ಇವತ್ತು ಭೂಮಸೂದೆ ಕಾನೂನು, ಅದು ಮುಖ್ಯವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಗ್ರಾಮದಲ್ಲಿ ಹಕ್ಕುಪತ್ರ ಇದ್ದವರು ಒಂದು ಗ್ರಾಮಕ್ಕೆ ಹತ್ತು ಹದಿನೈದು ಜನ ಪಟ್ಟಾದಾರರಿದ್ದರು ಒಂದು ಕಾಲದಲ್ಲಿ. ಅಂತಹ ಗ್ರಾಮದಲ್ಲಿ ನಾನು ಧೈರ್ಯವಾಗಿ ಹೇಳ್ತೇನೆ, ಎರಡು ಸಾವಿರ ಮೂರು ಸಾವಿರದ ರಷ್ಟು ಪಟ್ಟಾದಾರರು ಒಂದೊಂದು ಗ್ರಾಮದಲ್ಲಿದ್ದಾರೆ. ಇದು ಮಳೆ ಬಿದ್ದಾಗ ಆಕಾಶ ಬಿದ್ದದ್ದಲ್ಲ, ಇದು ಸೈದ್ಧಾಂತಿಕವಾದ ತೀರ್ಮಾನಗಳ ಅಡಿಯಲ್ಲಿ ಇದಾಗಿದೆ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಿ ಭೂಮಸೂದೆ ಕಾನೂನಿನಲ್ಲಿ ಭೂಮಿ ಸಿಕ್ಕಿದವನು ಪಟ್ಟಾದಾರ. ದರ್ಖಾಸ್ತು ಕೊಡುವಂತ ಕಾರ್ಯಕ್ರಮ ದುರ್ಬಲ ವರ್ಗ, ಆ ದರ್ಖಾಸ್ತು ಕೊಡುವಂತ ಕಾರ್ಯಕ್ರಮದಲ್ಲಿ ಅದು ಸಿಕ್ಕಿದವನು ಪಟ್ಟಾದಾರ.
ಬಗುರುಕು ಸಾಗಲಿಯಲ್ಲಿ ಸಾಕಷ್ಟು ಭೂಮಿ ಜನರಿಗೆ ಸಿಕ್ಕಿದೆ. ಆ ಬಗುರುಕುಲು ಸಾಗಲಿಯಲ್ಲಿ ಸಿಕ್ಕಿ ಜಮೀನು ಸಿಕ್ಕಿದವನು ಪಟ್ಟಾದಾರ. ಭೂಮಸೂದೆ ಕಾನೂನಲ್ಲಿ ಅತ್ಯಂತ ಹೆಚ್ಚು ಅರ್ಜಿ ಇರತಕ್ಕಂಥ ಜಿಲ್ಲೆ ದಕ್ಷಿಣ Kannada ಜಿಲ್ಲೆ, ವಿಲಯವಾದಂಥ ಜಿಲ್ಲೆ ದಕ್ಷಿಣ Kannada ಜಿಲ್ಲೆ. ಬಗುರುಕುಂ ಸಾಗೋಲಿಯಲ್ಲಿ ಇಡೀ ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ಅರ್ಜಿಗಳು ಬಂದು ಇತ್ಯರ್ಥ ಆದಂಥ ಜಿಲ್ಲೆ ದಕ್ಷಿಣ Kannada ಜಿಲ್ಲೆ. ನೈಂಟಿ ಫೋರ್ ಸಿ ಎಲ್ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ಜನ ಅರ್ಜಿ ಹಾಕಿ ಅದರ ಫಲಾನುಭವಿಗಳಾಗಿರ್ತಕ್ಕಂಥ ಜಿಲ್ಲೆ ದಕ್ಷಿಣ Kannada ಜಿಲ್ಲೆ ಅತ್ಯಂತ ಹೆಚ್ಚು. ಎಲ್ಲರೂ ಹೇಳ್ತಾರೆ, ಪತ್ರಿಕಾ ಸ್ನೇಹಿತರು ಹೇಳ್ತಾರೆ, ಶ್ರೀನಿವಾಸ್ ಮಲ್ಯವರು ಈ ಜಿಲ್ಲೆಯ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸ್ತಾರೆ ಅಂತ ನೀವೆಲ್ಲ ಹೇಳ್ತೀರಿ. ಯಾಕೆ ಆಯ್ತದು? ಶ್ರೀನಿವಾಸ್ ಮಲ್ಯರು ಜವಾಹರ್ಲಾಲ್ ನೆಹರು ಅವರ ಪಾರ್ಲಿಮೆಂಟರಿ ಕಾರ್ಯದರ್ಶಿಯಾಗಿದ್ದರು. ಶ್ರೀನಿವಾಸ್ ಮಲ್ಯರು ಪ್ರಧಾನಮಂತ್ರಿ ಆಗಿದ್ದಂಥ ಜವಾಹರ್ಲಾಲ್ ನೆಹರು ಅವರ ಪಾರ್ಲಿಮೆಂಟರಿ ಕಾರ್ಯದರ್ಶಿಯಾಗಿದ್ದರು. ಭಾರಿ ಒಳ್ಳೆಯ ಸಂಬಂಧ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಅವರ ಜೊತೆ ಇತ್ತು. ಆದ್ದರಿಂದಾಗಿ ಅವರಿಗೆ ಹೆಚ್ಚು ಕೆಲಸ ಮಾಡಲಿಕ್ಕೆ ಸಾಧ್ಯ ಆಯಿತು. ಇವತ್ತು ಈ ಜಿಲ್ಲೆಯ ಅಭಿವೃದ್ಧಿಯ ಶ್ರೀನಿವಾಸ್ ಮಲ್ಯರ ಯಾರು ಎಷ್ಟು ಪಾಲುದಾರಿಕೆ ಇದೆ, ಆ ಪಾಲುದಾರಿಕೆಯಲ್ಲಿ ನೆಹರು ಅವರ ಒಂದು ನಾಯಕತ್ವದ ಕಾರಣ ಅಂತ ಹೇಳ್ತಕ್ಕಂಥದ್ದನ್ನು ಹೇಳಬೇಕಾಗಿದೆ. ಈ ಜಿಲ್ಲೆಯ ಉಭಯ ಜಿಲ್ಲೆಗಳ ಎಲ್ಲ ನಾಗರಿಕರಿಗೆ ನಾನು ಪ್ರಾರ್ಥನೆ ಮಾಡ್ತಿಕೊಳ್ತಾ ಇದ್ದೀನಿ, ನೀವು ಇತಿಹಾಸವನ್ನು ತಿಳಿದುಕೊಳ್ಳಿ. ಇತಿಹಾಸವನ್ನು ತಿಳ್ಕೊಂಡು Congress ಸಿಗೆ ನಿಮ್ಮ ಆಶೀರ್ವಾದವನ್ನು ಮತ್ತೆ ನೀಡಬೇಕು. ಈ ಒಂದು ಸಮಾವೇಶ, ಆ ಸಮಾವೇಶವನ್ನು ಯಶಸ್ವಿ ಮಾಡಲಿಕ್ಕೆ ಪ್ರತಿ ಯಾರು ಫಲಾನುಭವಿಗಳಿದ್ದಾರೆ, ಯಾರು Congress ಸಿನ ಸಹಾಯ ಪಡೆದು ಒಂದು ಬಲಿಷ್ಠ ಸಮಾಜದಲ್ಲಿ ಬಲಿಷ್ಠ ಹೆಜ್ಜೆಯನ್ನು ಇಟ್ಟಿದ್ದಾರೆ, ಅವರೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಕಡ್ಡಾಯವಾಗಿ ಭಾಗವಹಿಸ್ತಕ್ಕಂತೆ ಭಾಗವಹಿಸಬೇಕು ಅಂತೇಳಿ ನಾನು ತಮ್ಮ ಮೂಲಕ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೇನೆ.